ಘಟಕದಲ್ಲಿ ಜಾಯಿನ್ ಆಗಿ ಮುಂದೆ ಒಳ್ಳೆ ಜನಪರ ರಾಜಕಾರಣವನ್ನು ನಾವು ಮುಂದೆ ಮಾಡೋಣ. ಈಗ ನಮ್ಮ ಅಧ್ಯಕ್ಷರಾದ ಸಾಗರ್ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ಸಾಗರ್ ಅಂತ, KRS ಪಕ್ಷದಿಂದ ಬೆಂಗಳೂರು ದಕ್ಷಿಣ ಯುವ ಘಟಕ ಅಧ್ಯಕ್ಷ. ನಾವಿವತ್ತು ಮುಖ್ಯವಾಗಿ ಲೈವ್ ಬಂದಿರೋ ಉದ್ದೇಶ ಏನು ಅಂತಂದರೆ, ಮೊನ್ನೆ ಹೋದ ವಾರದಲ್ಲಿ ನಾವು ಒಂದು ಕುಮಾರಸ್ವಾಮಿ ಲೇಔಟಲ್ಲಿ ಪೊಲೀಸ್ ಅವ್ರನ್ನ ಅವರು ರೋಲ್ ಕಾಲ್ ಮಾಡ್ತಾ ಇರ್ತಾರೆ. ಅಲ್ಲಿಂದ ಸಾರ್ವಜನಿಕರು ಬಂದು ನಮ್ಮನ್ನು ಕರೆದಿರ್ತಾರೆ. ಈ ರೀತಿ ವಾರ ವಾರ ಬಂದು 200 ರೂಪಾಯಿ, 300 ರೂಪಾಯಿ ತಗೊಳ್ಳೋದು, ಆ ರೀತಿ ಮಾಡ್ತಿದ್ದಾರೆ ಅಂತ ನಮಗೆ ಹೇಳಿರ್ತಾರೆ. ನಾವು ಹೋಗಿ ಅವ್ರನ್ನ ಹಿಡ್ದಿರ್ತೀವಿ. ಆ ವಿಚಾರದ ಬಗ್ಗೆ ಕೆಲವರು ಏನು ಹೇಳ್ತಾರೆ ಅಂತಂದರೆ, ಪೊಲೀಸವರು ಇಲ್ಲಾಂದ್ರೆ ನಮ್ಗೆ ರಕ್ಷಣೆನೇ ಇರೋದಿಲ್ಲ, ಪೊಲೀಸವರು ಸರಿ ಇಲ್ಲ ಅಂತ ಇವರು ಇದು ಮಾಡ್ತಾ ಇದ್ದಾರೆ KRS ಅವರು ಅಂತ. ನಾವು ಹೇಳ್ತಿರೋದು ಎಲ್ಲ ಪೊಲೀಸವರು ಸರಿ ಇಲ್ಲ ಅಂತ ನಾವು ಹೇಳ್ತಿಲ್ಲ. ಅದ್ರಲ್ಲಿ ಕೆಲವ್ರು ಇರ್ತಾರೆ. ಈಗ ಪಾಪ ಬೀದಿ ಬದಿ ವ್ಯಾಪಾರಿಗಳವರು ರೋಡ್ ಸೈಡ್ ತಳ್ಳೋ ಗಾಡಿಗಳು ಇಟ್ಕೊಂಡು 100 ರೂಪಾಯಿ 200 ರೂಪಾಯಿ ದುಡಿಯೋರು ಇರ್ತಾರೆ ದಿನ ಪೂರ್ತಿ. ಅವ್ರ ಹತ್ರ ಇವ್ರೊಬ್ರು ದಿನಕ್ಕೆ 20 ರೂಪಾಯಿ 50 ರೂಪಾಯಿ ವಸೂಲಿ ಮಾಡ್ಕೊಂಡಿದ್ರೆ, ಇದು ಬೆಂಗಳೂರಲ್ಲಿ ಸಾಕಷ್ಟು ಕಡೆ ನಡೀತಾ ಇದೆ. ಈಗ ಬರೀ ಕುಮಾರಸ್ವಾಮಿ ಲೇಔಟ್ ಅಂತ ಹೇಳೋದಿಲ್ಲ, ನಾವು ಮೊನ್ನೆ ಮಾಡಿರೋದಷ್ಟೇ, ಸಿಕ್ಬಿದ್ದಿರೋದು ಅವ್ರು ಮಾತ್ರ. ಬೆಂಗಳೂರಲ್ಲಿ ತುಂಬಾ ಕಡೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲೇ ಪೊಲೀಸ್ನವರು ದಯವಿಟ್ಟು ನಿಲ್ಲಿಸ್ಬಿಡಿ ಈ ರೀತಿ ಹೊಯ್ಸಳ ಗಾಡಿಗಳಲ್ಲಿ, ಚೀತ ಗಾಡಿಗಳಲ್ಲಿ 20 ರೂಪಾಯಿ 100 ರೂಪಾಯಿ ಕಲೆಕ್ಷನ್ ಮಾಡುವಂಥದ್ದು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಯಾರೇ ಬಂದು KRS ಪಕ್ಷ, ಇದು ಬೆಂಗಳೂರು ದಕ್ಷಿಣ ಯುವ ಘಟಕ ಸಮಿತಿ, ನಮ್ಮ ನಂಬರ್ಗೆ ಕರೆ ಮಾಡಿ ಹೇಳಿದ್ರೆ ನಾವು ಬಂದು ನಿಮ್ಮನ್ನ ಕಾನೂನು ರೀತಿಯಲ್ಲಿ ಹೋರಾಡಿ ನಿಮ್ಮನ್ನ ಜೈಲ್ಗೆ ಹಾಕಿಸುವಂತಹ ಕೆಲಸವನ್ನ ನಾವು ಮಾಡ್ತೀವಿ. ಮತ್ತೆ ಮುಂದೆ ಇನ್ನೊಂದು,
ಇದನ್ನ ಒಂದು ನಾವು ರೆವಲ್ಯೂಷನ್ ಆಗಿ ತಗೊಂಡು ಬರಬೇಕು. ಅಂದ್ರೆ ಈ ಆಗಲ್ಲ ಅಂತ ಯಾರು ಹೇಳ್ತಿದ್ದಾರೆ, ಇಲ್ಲ ಇದನ್ನ ನಾವು ಮಾಡೇ ಮಾಡ್ತೀವಿ, ಇದನ್ನೆಲ್ಲ ಭ್ರಷ್ಟಾಚಾರ ಈ ನಡೀತಿರೋ ಇದೊಂದು ಚಿಕ್ಕದು ಅಷ್ಟೇ, ಇದೊಂದು ನಾವು ಹೇಳಿರೋ ಸಾಗರ್ ಅವ್ರು ಹೇಳಿರೋದು ಒಂದು ಚಿಕ್ಕ ಆಗಿ ನಡೀತಿರೋ ಭ್ರಷ್ಟಾಚಾರ. ಮೊದಲನ್ನ ನಾವು ಇದನ್ನ ರೆವಲ್ಯೂಷನ್ ಆಗಿ ಕ್ರಿಯೇಟ್ ಮಾಡಬೇಕು. ಇಲ್ಲಪ್ಪ ಇಡೀ ಬೆಂಗಳೂರಾದ್ಯಂತ ಅಥವಾ ಇಡೀ ರಾಜ್ಯದಾದ್ಯಂತ ಯಾರು ಪೊಲೀಸರು ರೋಡ್ ಸೈಡ್ ಬೀದಿ ಬದಿ ವ್ಯಾಪಾರಿಗಳಿಗೆ ತೊಂದರೆ ಕೊಡೋದಾಗಿರ್ಬೋದು ಅಥವಾ ವಸೂಲಿ ಮಾಡೋದಾಗಿರ್ಬೋದು, ಇದನ್ನ ನಿಲ್ಲಿಸಿದ್ದಾರೆ, ನಿಲ್ಲಿಸ್ಬೇಕು. ಅಂದರೆ ಆಗಬೇಕು. ಬೇರೆಯವ್ರು ಹೇಳ್ತಾರೆ, ಬೇರೆ ಸ್ಟೇಟಿಂದ ಬಂದು ಬೇರೆ ಕಂಟ್ರಿಯಿಂದ ಬಂದು ಈ ಥರ ಎಲ್ಲ ನೋಡಿದಾಗ ಅವ್ರು ಹೇಳ್ತಾರೆ, ಏನಪ್ಪ ಇದು ಇಂಡಿಯಾ ಈ ಥರ ಇದೆ, ಪೊಲೀಸವರೇ ಜನಗಳ ಹತ್ರ ಈ ಥರ ವಸೂಲಿ ಅಥವಾ ಈ ಥರ ತೊಗೊತಾ ಇದ್ದಾರೆ ಅಂದಾಗ ಅದು ನಮ್ಮ ದೇಶಕ್ಕೆ ಅಥವಾ ನಮ್ಮ ರಾಜ್ಯಕ್ಕೆ ಅದು ಕೆಟ್ಟ ಹೆಸರು. ಇದನ್ನೊಂದು ನಾವು ರೆವಲ್ಯೂಷನ್ ಆಗಿ ಚೇಂಜ್ ಮಾಡಿದ್ರೆ ನಮ್ಮ ರಾಜ್ಯಕ್ಕೆ ಒಳ್ಳೆಯ ಹೆಸರು ಬರುವಂಥ ತುಂಬ ಸಾಧ್ಯತೆಗಳು ಇದೆ.
ಮತ್ತೆ ನಾವು ಹೇಳೋದು ಏನಂತಂದ್ರೆ, ಇದನ್ನ ಎಲ್ಲಾ ಪೊಲೀಸರು ಮಾಡ್ತಿದ್ದಾರೆ ಅಂತ ನಾವ್ ಹೇಳಲ್ಲ. ಕೆಲವು ಕಡೆ ಕೆಲವು ಪೊಲೀಸರು ಮಾಡ್ತಾ ಇದ್ದಾರೆ. ಮತ್ತೆ ಅದನ್ನೇ ಇಟ್ಕೊಂಡು ಮತ್ತೆ ಇವರು ಪೊಲೀಸವರೇ ಸರಿ ಇಲ್ಲ, ಪೊಲೀಸವರೇ ರೋಲ್ ಕಾಲ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಮತ್ತೆ ಅದನ್ನೊಂದು ಇಶ್ಯೂ ಮಾಡಕ್ ಹೋಗ್ಬೇಡಿ. ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆ ಮಾತ್ರ ನಾವು ಈ ವಿಡಿಯೋನ ಹೇಳ್ತಿರೋದು. ಮತ್ತೆ ಮುಂದಿನ ದಿನಗಳಲ್ಲಿ ಯುವ ಘಟಕ, ಯುವ ಜನತೆ ಯಾರ್ಯಾರಿಗೆ ಈ ರಾಜಕೀಯ ಆಸಕ್ತಿ ಇರ್ಬೋದು, ಮುಂದಿನ ಚುನಾವಣೆಗಳಲ್ಲಿ ಭಾಗವಹಿಸುವ ಆಸಕ್ತಿ ಇರುವಂಥವರು, ನಮ್ಮ ಪಕ್ಷಕ್ಕೆ ಬೆಂಬಲ ನೀಡಲು ಆಸಕ್ತಿ ಇರುವವರು ನಮ್ಮ ನಂಬರ್ಗೆ ಕರೆ ಮಾಡಿ. ನಾವು ನಂಬರ್ ಹೇಳ್ತೀವಿ, 7411530678.
ನಿಧಾನ ಇನ್ನೊಂದ್ಸರಿ.
ಇನ್ನೊಂದ್ಸಲ ನಿಧಾನಕ್ಕೆ ಹೇಳಿ.
ಒಂದು ನಿಮಿಷ.
7411530678.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಒಂದು ಬೆಂಗಳೂರು ದಕ್ಷಿಣ ಯುವ ಘಟಕದಿಂದ ನಾವು ಇವತ್ತೊಂದು ಲೈವಿಗೆ ಬಂದಿದ್ದೀವಿ. ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಸಾಕಷ್ಟು ವಿಚಾರಗಳ ಬಗ್ಗೆ ನಿಮ್ಮ ಮುಂದೆ ಮಾತನಾಡಿದ್ದಾರೆ. ಒಂದು ಭ್ರಷ್ಟಾಚಾರ ವ್ಯವಸ್ಥೆ ಆಗಿರಲಿ ಹಾಗೂ ಪೊಲೀಸ್ನ ಭ್ರಷ್ಟ ವ್ಯವಸ್ಥೆ ಆಗಿರಲಿ ಹಾಗೂ ಪೊಲೀಸರು ಜನಸಾಮಾನ್ಯರಿಗೆ ಹಾಗೂ ಬೀದಿ ವ್ಯಾಪಾರಿಗಳ ವಿಚಾರವಾಗಿ ಅವರಲ್ಲಿ ತೆಗೆದುಕೊಳ್ತಿರುವಂತಹ ಲಂಚ, ಹೀಗೆ ಸಾಕಷ್ಟು ವಿಚಾರಗಳನ್ನ ಮಾತನಾಡಿದ್ದಾರೆ. ನಾವು ಇವತ್ತಿನ ಬಂದರೆ ಮುಖ್ಯ ವಿಚಾರ ಏನಂದರೆ, ಇಂಥದ್ದೆಲ್ಲ ಸಾಕಷ್ಟು ನಡೀತಾ ಇರುತ್ತೆ. ಇದೇನು ಇವತ್ತಿಂದು ನಿನ್ನೆದು ಇಂದಿನದು ಅಲ್ಲ, ಇದು ನಡೀತಾನೇ ಇದೆ. ಸೊ ಇದನ್ನೆಲ್ಲ ಬದಲಾವಣೆ ಮಾಡಬೇಕು ಅಂದರೆ ಯುವ ಜನರು ಬರಬೇಕು. ಯುವ ಜನರಿಗೆ ಗೊತ್ತಿರೋ ವಿಚಾರಗಳು, ಈ ಗೊತ್ತಿಲ್ಲದೆ ಇರೋ ವಿಚಾರಗಳು ಸಾಕಷ್ಟು, ಏನು ಎಲ್ಲ ವಿಚಾರಗಳು ಸಹ ಗೊತ್ತಿದೆ. ಇದನ್ನು ಬದಲಾವಣೆ ಮಾಡಬೇಕು ಅಂದರೆ ಒಂದು ಕ್ರಾಂತಿ ಆಗಬೇಕು. ಕರ್ನಾಟಕದಲ್ಲಿ ಕ್ರಾಂತಿ ಆಗಬೇಕು ಅಂದರೆ ನಾವು ಯುವ ಜನರು ರಾಜಕೀಯವಾಗಿ ನಾವು ಬರಬೇಕು. ಈಗ ಬರ್ತಿರುವಂತಹ ಸಾಕಷ್ಟು ಚುನಾವಣೆಗಳು, ಈಗ ಚುನಾವಣೆ MP ಚುನಾವಣೆ ಇದೆ, ಯುವ ಜನರು ಭಾಗವಹಿಸಬೇಕು. ಏನು ಬರೀ ನೀವೇ ಗಮನಿಸ್ತಾ ಇದ್ದೀರಾ, ಇವತ್ತಿನ ಲೈವಲ್ಲಿ ಯುವ ಜನರು ಬನ್ನಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ನಿಮಗೆ ಗೊತ್ತಿದೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸುಮಾರು 4.5 ವರ್ಷಗಳಿಂದ ಭ್ರಷ್ಟಾಚಾರ ವ್ಯವಸ್ಥೆಯ ವಿರುದ್ಧ ಹೋರಾಟವನ್ನು ನಡೆಸ್ತಾನೆ ಇದೆ, ನಿರಂತರವಾಗಿ ನಡೆಸ್ತಾ ಇದೆ. ಹಾಗೂ ಒಂದು ಸರ್ಕಾರಿ ಕಚೇರಿಗಳಾಗಲಿ ಹಾಗೂ ಸಾಕಷ್ಟು ಕಚೇರಿಗಳಲ್ಲಿ ಒಂದು ಅಭಿಯಾನಗಳನ್ನು ನಮ್ಮ ರವಿಕೃಷ್ಣ ರೆಡ್ಡಿಯವರು ಹಾಗೂ ಸಮಿತಿಯವರು ಸದಸ್ಯರು ಎಲ್ಲರೂ ಸಹ ಮಾಡ್ತಾ ಇದ್ದಾರೆ. ಈ ಬರ್ತಿರುವಂತಹ ಚುನಾವಣೆಯಲ್ಲಿ ನೀವೇ ಗಮನಿಸ್ತಾ ಇದ್ದೀರಾ, ಅವರ ಸಂಬಂಧಪಟ್ಟಂತಹ ವ್ಯಕ್ತಿಗಳನ್ನಷ್ಟೇ ಹಾಗೂ ಅವರ ಮಕ್ಕಳುಗಳನ್ನ ನಿಲ್ಲಿಸಲು ಎಲ್ಲ ಮುಂದಾಗ್ತಿದ್ದಾರೆ ಹೊರತು ಜನಸಾಮಾನ್ಯ ಯುವ ಜನರು ನಿಲ್ಲಿಸಲು ಖಂಡಿತ ಆಗ್ತಾ ಇಲ್ಲ. ಬರೇ ಯುವ ಜನರು ಬರೇ ಅವರಿಗೆ ಏನೋ ಬಾವುಟ ಹಿಡಿಲಿಕ್ಕೆ, ಅವ್ರ ಹಿಂದೆ ಬರಲಿಕ್ಕೆ, ಜೈಕಾರ ಹಾಕ್ಲಿಕ್ಕೆ ಅಷ್ಟಕ್ಕೆ ಇಟ್ಕೊಂಡಿರ್ತಾರೆ ಹೊರತು ಅವರಿಗೆ ಒಂದು ಸೀಟನ್ನು ಸಹ ಕೊಡ್ಸಲ್ಲ, ಅವ್ರ ವಿಧಾನಸೌಧಕ್ಕೂ ಸಹ ಏನೋ ಮೆಟ್ಲಿಕ್ಕೇನೋ ತುಳ್ಸಲ್ಲ ಹಾಗೂ ರಾಜಕೀಯ ಭವಿಷ್ಯವನ್ನು ರೂಪಿಸ್ಲಿಕ್ಕೂ ಸಹ ಅವರಿಗೆ ಸಾಧ್ಯ ಆಗಲ್ಲ. ದಯವಿಟ್ಟು ಯುವ ಜನರು ನೀವು ಅರ್ಥ ಮಾಡ್ಕೋಬೇಕಾಗಿದೆ, ಇವತ್ತಿನ ಯುವ ಜನರು ಯಾವ ರೀತಿಯಾಗಿ ಅವರ ಶಕ್ತಿಯನ್ನ ರಾಜಕೀಯವಾಗಿ ಹೇಗೆ ಬಳಸ್ಕೊಂಡು ಅವರು ಹೇಗೆ ರಾಜಕೀಯವಾಗಿ ಭವಿಷ್ಯವನ್ನ ಅವರ ಕುಟುಂಬ ರಾಜಕಾರಣವನ್ನಾಗಿ ಮಾಡಿಕೊಂಡು ಬರೀ ಅವರ ಮಕ್ಕಳನ್ನಷ್ಟೇ ರಾಜಕೀಯ ಭವಿಷ್ಯದಲ್ಲಿ ಇರ್ಲಿಕ್ಕೆ ಮಾಡ್ತಾ ಇದ್ದಾರೆ ಹೊರತು ನಮ್ಮ ಶಕ್ತಿಯನ್ನ, ಜನಸಾಮಾನ್ಯ ಯುವ ಜನರ ಶಕ್ತಿಯನ್ನ ಬರೀ ಗಾಳವನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಶಕ್ತಿ ಹೇಗಿರ್ಬೇಕು, ಒಂದು ಕ್ರಾಂತಿ ಆಗ್ಬೇಕಾಗಿದೆ, ಈ ವ್ಯವಸ್ಥೆ ಬದಲಾವಣೆ ಆಗ್ಬೇಕು ಅಂದ್ರೆ ನಮ್ಮ ಯುವ ಜನರು, ಅದೇ ಸಾಮಾನ್ಯ ಜನರು, ಸಾಮಾನ್ಯ ಯುವ ಜನರು ಬರ್ಬೇಕಾಗಿದೆ. ಬರೇ ಪೊಲೀಸರಷ್ಟೇ ಭ್ರಷ್ಟಾಚಾರ ವ್ಯವಸ್ಥೆನ ಮಾಡ್ತಾ ಇಲ್ಲ, ಇಲ್ಲಿ ವಿಧಾನಸೌಧ ಕುತ್ಕೊಂಡಿರುವಂತಹ ಎಲ್ಲರೂ ಭ್ರಷ್ಟಾಚಾರ ವ್ಯವಸ್ಥೆಗಳನ್ನ ಮಾಡ್ಕೊಂಡು ಹೋಗಿನೇ ಅಲ್ಲಿ ಕುತ್ಕೊಂಡಿದ್ದಾರೆ. ಇಂಥ ವ್ಯವಸ್ಥೆನ ಬದಲಾವಣೆ ಮಾಡ್ಬೇಕು ಅಂದ್ರೆ ಬನ್ನಿ, MP ಚುನಾವಣೆ ಬರ್ತಾ ಇದೆ.